Bollywood ಕಲಾವಿದರಾದಂತಹ ವಿಕ್ಕಿ ಕೌಶಲ್ ಮತ್ತು ಅಕ್ಷಯ್ ಖನ್ನಾ ಹಾಗೂ ಬಹುಭಾಷಾ ನಟಿ ರಶ್ಮಿಕಾ ಮಂದಣ್ಣ ಅಭಿನಯನದ ಛಾವಾ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಪ್ರದರ್ಶನ ಕಾಣುತ್ತಿದೆ. ಲಕ್ಷ್ಮಣ್ ಉಟೇಕರ್ ಆಕ್ಷನ್ ಕಟ್ ಹೇಳಿರುವಂತಹ ಈ ಚಿತ್ರವು ಮೂರೇ ದಿನಗಳಲ್ಲಿ ನೂರು ಕೋಟಿ ರೂಪಾಯಿಯ ಕ್ಲಬ್ ಪ್ರವೇಶಿಸಿದ ಎರಡ್ ಸಾವಿರ ಇಪ್ಪತ್ತೈದರ ಮೊದಲ ಹಿಂದಿ ಚಿತ್ರವಾಗಿ ಹೊರಹೊಮ್ಮಿದೆ. ಹಿಸ್ಟಾರಿಕಲ್ ಡ್ರಾಮಾ ತನ್ನ ಮೊದಲ ದಿನದಂದು ನಿರೀಕ್ಷೆಗಳನ್ನ ಮೀರಿ ಕಲೆಕ್ಷನ್ ಮಾಡಿದೆ. ಎರಡನೇ ದಿನ ಸರಿ ಸುಮಾರು ಶೇಕಡ ಇಪ್ಪತ್ತರಷ್ಟು ಏರಿಕೆ ಕಂಡಿದೆ. ಮೊದಲ ಭಾನುವಾರ ದೇಶೀಯ ಬಾಕ್ಸ್ ಆಫೀಸ್ನಲ್ಲಿ ಶೇಕಡ ಮೂವತ್ತೊಂದರಷ್ಟು ಹೆಚ್ಚಳವಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಒಂದೊಳ್ಳೆ ಬಾಕ್ಸ್ ಆಫೀಸ್ ಪ್ರದರ್ಶನಕ್ಕೆ ಕಾಯುತ್ತಿದ್ದಂತಹ ಬಾಲಿವುಡ್ಗೆ ಛಾವಾ ಗುಡ್ ನ್ಯೂಸ್ ಕೊಟ್ಟಿದೆ. ಗಲ್ಲಾಪೇಟೆಯಲ್ಲಿ ಉತ್ತಮ ಕಲೆಕ್ಷನ್ ಮುಂದುವರೆದಿದೆ. ಚಿತ್ರತಂಡ ಗೆಲುವಿನ ನಗೆ ಬೀರಿದೆ. ಹೌದು, ಬಹು ನಿರೀಕ್ಷಿತ ಚಿತ್ರವು ಮೂರು ದಿನಗಳಲ್ಲಿ ಒಂದೂರ ಹದಿನಾರು ಪಾಯಿಂಟ್ ಐದು ಕೋಟಿ ರೂಪಾಯಿಯನ್ನ ಗಳಿಸಿದೆ. ಇದು ಇವತ್ತು ಹತ್ತು ಗಂಟೆಗೆ ಅಪ್ಡೇಟ್ ಆದಂತಹ ಮಾಹಿತಿ. ಇವತ್ತು ಸಾಯಂಕಾಲ ತನಕ ಇನ್ನು ಬೇರೆ ಮಾಹಿತಿ ಬಂದಿರುತ್ತೆ. ಎರಡ್ ಸಾವಿರ ಇಪ್ಪತ್ತೈದರ ಮೊದಲ ಹಿಂದಿ ಚಿತ್ರವಾಗಿದೆ ಇಷ್ಟೊಂದು ದುಡ್ಡು ಗಳಿಸಿದ್ದು. ತನ್ನ ಮೊದಲ ಭಾನುವಾರ ಅಂದ್ರೆ ಕಳೆದ ದಿನ ನಿನ್ನೆ ಛಾವಾ ಭಾರತದಲ್ಲಿ ನಲವತ್ತೆಂಟು ಪಾಯಿಂಟ್ ಐದು ಕೋಟಿ ರೂಪಾಯಿ ನೆಟ್ ಕಲೆಕ್ಷನ್ ಅನ್ನ ಮಾಡಿದೆ. ಈ ಅಂಕಿಅಂಶಗಳು ಮೊದಲ ದಿನದ ಕಲೆಕ್ಷನ್ಗೂ ಕೂಡ ಹೆಚ್ಚಾಗಿದೆ. ಛಾವಾ ಸಿನಿಮಾದ ಗಳಿಕೆಯಲ್ಲಿ ಮಹಾರಾಷ್ಟ್ರದ ಪ್ರೇಕ್ಷಕರಿಂದಲೇ ಹೆಚ್ಚಿನ ಪಾಲಿದೆ. ಬೆಂಗಳೂರು, ಹೈದರಾಬಾದು ಮತ್ತು ಚೆನ್ನೈನಂತ ದೊಡ್ಡ ದೊಡ್ಡ ನಗರಗಳಲ್ಲಿಯೂ ಉತ್ತಮ ಪ್ರದರ್ಶನ ಕಾಣುತ್ತಿದೆ. ಇನ್ನು ಫೆಬ್ರವರಿ ಹದಿನಾರು ಅಂದ್ರೆ ಭಾನುವಾರ ನಿನ್ನೆ ಛಾವಾ ಚಿತ್ರ ಶೇಕಡ ಅರವತ್ತೆರಡು ಪಾಯಿಂಟ್ ನಲವತ್ತೆಂಟರಷ್ಟು ಹಿಂದಿ ಅಕ್ಯುಪೆನ್ಸಿಯನ್ನ ಹೊಂದಿತ್ತು. ಮತ್ತು ಈ ಛಾವಾ ಬಾಕ್ಸ್ ಆಫೀಸ್ ಕಲೆಕ್ಷನ್ನ ಮೊದಲನೇ ದಿನ, ಎರಡನೇ ದಿನ ಎಷ್ಟೆಷ್ಟು ಗಳಿಸಿತ್ತು ಅಂತ ನಾವು ನೋಡೋದಾದ್ರೆ, ಮೊದಲನೇ ದಿನ ಮೂವತ್ತೊಂದು ಕೋಟಿ ಗಳಿಸಿದ್ರೆ, ಎರಡನೇ ದಿನ ಮೂವತ್ತೇಳು ಕೋಟಿಯನ್ನ ಗಳಿಸಿದೆ. ಇನ್ನು ಮೂರನೇ ದಿನ ನಲವತ್ತೆಂಟು ಪಾಯಿಂಟ್ ಐದು ಕೋಟಿ ಗಳಿಸಿದೆ. ಒಟ್ಟು ಒಂದೂರ ಹದಿನಾರು ಪಾಯಿಂಟ್ ಐದು ಕೋಟಿ ರೂಪಾಯಿಯ ಗಳಿಕೆ ಆಗಿದೆ ಭಾನುವಾರದ ಸಂಜೆಯ ತನಕ. ಏನು ನ್ಯಾಷನಲ್ ಕ್ರಶ್ ಎಂದೇ ಕರೆಯಲ್ಪಡುವಂತ ಕನ್ನಡತಿ ರಶ್ಮಿಕಾ ಮಂದಣ್ಣ ಅವರ ಜನಪ್ರಿಯತೆ ಈಗಾಗಲೇ ಗಡಿ ಮೀರಿ ದೇಶದಾದ್ಯಂತ ವ್ಯಾಪಿಸಿದೆ. ಸರಿಸುಮಾರು ಒಂದು ದಶಕದ ಹಿಂದೆ ಕಿರಿಕ್ ಪಾರ್ಟಿ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ತಮ್ಮ ವೃತ್ತಿ ಜೀವನ ಪ್ರಾರಂಭಿಸಿದಂತ ತಾರೆ ಈಗ ಬಹು ಭಾಷೆಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ವಿಶೇಷವಾಗಿ ತೆಲುಗು ಚಿತ್ರರಂಗದಲ್ಲಿ ಭದ್ರ ಸ್ಥಾನವನ್ನು ಹೊಂದಿದ್ದಾರೆ. ಅನಿಮು ಅನಿಮಲ್ನಂತಹ ಬ್ಲಾಕ್ ಬಸ್ಟರ್ ಹಿಟ್ ಮತ್ತು ಪುಷ್ಪ ಫ್ರಾಂಚೈಸಿ ಅಂತಹ ಪ್ಯಾನ್ ಇಂಡಿಯಾ ಸಿನಿಮಾದ ಮೂಲಕ ಯಶಸ್ಸು ಪಡೆದಿದ್ದಾರೆ. ತಮ್ಮ ಸಿನಿಮಾ ಆಯ್ಕೆಗಳೊಂದಿಗೆ ಬಹುಮುಖ ಪ್ರತಿಭೆಯನ್ನ ಪ್ರದರ್ಶಿಸುತ್ತಲೇ ಬಂದಿದ್ದಾರೆ ರಶ್ಮಿಕಾ ಮಂದಣ್ಣ. ಇದೀಗ ಛಾವಾ ಚಿತ್ರದೊಂದಿಗೆ ರಶ್ಮಿಕಾ ಭಾರತೀಯ ಚಿತ್ರರಂಗದ ಬಹು ಬೇಡಿಕೆಯ ನಟಿಯಾಗಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಮರಾಠ ರಾಣಿ ಯೇಸುಬಾಯಿ ಭೋಸ್ಲೆ ಪಾತ್ರದಲ್ಲಿನ ಅವರ ಅಭಿನಯವು ವಿಮರ್ಶಕರು ಮತ್ತು ಪ್ರೇಕ್ಷಕರಿಂದ ಬಹುತೇಕ ಮೆಚ್ಚುಗೆಯನ್ನ ಗಳಿಸಿದೆ. ಹಾಗಾಗಿ ಛಾವಾ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಯಶಸ್ವಿ ಕಾಣಲಿ ಅಂತ ಹಾರೈಸೋಣ. ಕನ್ನಡದ ಬೆಡಗಿ ರಶ್ಮಿಕಾ ಮಂದಣ್ಣ ಕೂಡ ತಮ್ಮ ಜೀವನದಲ್ಲಿ ಅತ್ಯುತ್ತಮ ಸಾಧನೆ ಮಾಡಲಿ ಅಂತ ಹಾರೈಸುತ್ತಾ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಛಾವಾ ಚಿತ್ರ ಈ ಬಾರಿ ಎಷ್ಟು ಹಣವನ್ನ ಗಳಿಸಬಹುದು ನಾಳೆ ನಾಡಿದ್ದು ಈ ಒಂದು ವಾರದಲ್ಲಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ರೀತಿಯ ಲೇಟೆಸ್ಟ್ ಸಿನಿ ಜಗತ್ತಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.